Dakshina Kannada ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಮಲೆನಾಡಿನ ಅಂಚಿನಲ್ಲಿರುವ ಊರು ನೆರೆಯ. ಈ ಗ್ರಾಮದ ಗಂಡಿಬಾಗಿಲು ಎನ್ನುವ ಪ್ರದೇಶದಲ್ಲಿ ಹಚ್ಚ ಹಸಿರಿನ ಗಿರಿವನಗಳ ಮಧ್ಯೆ ನೆಲೆ ನಿಂತಿರುವ seon Ashram ಅನಾಥರ ಪಾಲಿಗೆ ಆಶ್ರಯ ತಾಣ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸಮಾಜದಲ್ಲಿ ಅಸಹಾಯಕತೆಯಿಂದ ಬೀದಿ ಪಾಲಾಗಿದ್ದ ಮನೋರೋಗಿಗಳು, ಬುದ್ಧಿಮಾಂದ್ಯರು, ಅಂಗವಿಕಲರು, ನಿರ್ಗತಿಕರು ಮತ್ತು ವಿಶೇಷಚೇತನ ಮಕ್ಕಳು, ವೃದ್ಧರು, ವಿಧವೆಯರು, ವಿವಿಧ ರೀತಿಯಲ್ಲಿ ದೌರ್ಜನ್ಯಕ್ಕೊಳಪಟ್ಟವರು, ಬಟ್ಟೆ ಬರೆಯಿಲ್ಲದೆ ಬೀದಿಯಲ್ಲಿ ತಿರುಗುತ್ತಾ ಮೈತುಂಬ ಹುಳುವಾಗಿದ್ದವರನ್ನ ಯಾವುದೇ ಜಾತಿ ಮತ ಭೇದ ಭಾವವಿಲ್ಲದೆ ಮಾತೃವಾತ್ಸಲ್ಯತೆಯಿಂದ ಆರೈಕೆ ಮಾಡಿ ಅವರಿಗೆ ಮೂಲಭೂತ ಸೌಕರ್ಯಗಳಾದ ಊಟ, ವಸತಿ, ಬಟ್ಟೆ ಬರೆ ಜೊತೆಗೆ ವೈದ್ಯಕೀಯ ಚಿಕಿತ್ಸೆ ನೀಡಿ ಪುನರ್ವಸತಿ ವ್ಯವಸ್ಥೆ ಪೂರೈಸಲು ಶಕ್ತಿ ಮೀರಿ ಪ್ರಯತ್ನಿಸುತ್ತಿದೆ seon Ashram. ಸಿಯೋನ್ ಆಶ್ರಮದ ಹುಟ್ಟೆ ಒಂದು ಆಕಸ್ಮಿಕ. ನಾಲ್ಕನೇ ತರಗತಿಯಲ್ಲಿ ಓದು ನಿಲ್ಲಿಸಿ ಸಂಸಾರದ ನೊಗ ಹೊತ್ತು ಪರಿಶ್ರಮಿ ಕೃಷಿಕನಾಗಿದ್ದ ಡಾಕ್ಟರ್ ಯು ಸಿ ಪೌಲೋಸ್ ರವರು ಹೀಗೆ ಒಂದು ದಿನ ಮನಃಶಾಂತಿಗೆಂದು ಧ್ಯಾನ ಕೇಂದ್ರವೊಂದಕ್ಕೆ ತೆರಳಿದಾಗ ರೈಲ್ವೆ ನಿಲ್ದಾಣದಲ್ಲಿ ಕಣ್ಣಿಗೆ ರಾಚಿದ ಆ ಒಂದು ಹೃದಯ ವಿದ್ರಾವಕ ಘಟನೆ ಇಂದು ಅದೆಷ್ಟೋ ಜನರಿಗೆ ನೆಮ್ಮದಿಯ ನೆರಳಾಗಿದೆ. ಹೌದು, ಅಂದು ಧ್ಯಾನ ಸ್ಥಿತಿಯಲ್ಲಿದ್ದ ಡಾಕ್ಟರ್ ಯು ಸಿ ಪೌಲೋಸ್ ರವರ ಕಣ್ಣಿಗೆ ಬಿದ್ದಿದ್ದು ಅಸಹಾಯಕರು, ಹಸಿವು ತಾಳಲಾರದೆ ಗಟಾರಕ್ಕೆ ಇಳಿದು ಕೊಳೆತ ಎಂಜಲು ಪದಾರ್ಥಗಳನ್ನ ಮೊಗೆದು ತಿನ್ನುವ ಹೃದಯ ವಿದ್ರಾವಕ ದೃಶ್ಯ. ಆ ಕ್ಷಣವೇ ಅನಾಥರ ಪಾಲನೆಗೆ ಜೀವ ಮುಡಿಪಾಗಿರಿಸುವ ಪಣತೊಟ್ಟು ಮರಳಿದ ಪೌಲೋಸ್ ರವರು ಬೀದಿಯಲ್ಲಿ ಸಿಕ್ಕ ನಿರ್ಲಕ್ಷಿತ ಅನಾಥ ಹೆಣ್ಣು ಮಗಳನ್ನ ಮನೆಗೆ ತಂದು ಆರೈಕೆಯಲ್ಲಿ ತೊಡಗುವುದರೊಂದಿಗೆ ಸಿಯೋನ್ ಆಶ್ರಮವೊಂದರ ಉದಯವಾಯಿತು. ಕಾಲ ಉರುಳಿದ ಹಾಗೆ ಕಲ್ಲು ಮುಳ್ಳಿನ ಹಾದಿಯಲ್ಲಿ ಇಪ್ಪತ್ತೈದು ಸಂವತ್ಸರಗಳು ಕಳೆದೇ ಹೋದವು. ಸೋಗೆ ಮಾಡಿನ ಗುಡಿಸಲಿನ ಜಾಗದಲ್ಲಿ ನಾಲ್ಕು ಮಹಡಿಯ ಸುಸಜ್ಜಿತವಾದ ಮನೋರೋಗ ಆಸ್ಪತ್ರೆಯೊಂದು ತಲೆ ಎತ್ತಿ ನಿಂತಿತು. ಡಾಕ್ಟರ್ ಯು ಸಿ ಪೌಲೋಸ್ ರವರನ್ನು ಸಂತನಂತೆ ಸಂತೈಸಿದವರು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು. ಇದೀಗ ಸಿಯೋನ್ ಆಶ್ರಮವು ಬೆಳ್ಳಿ ಹಬ್ಬದ ಶುಭಾವಸರದಲ್ಲಿದೆ. ಸುಮಾರು ನಾಲ್ನೂರಕ್ಕೂ ಅಧಿಕ ಮಂದಿ ಆಶ್ರಮದಲ್ಲಿ ಆಶ್ರಯ ಪಡೆಯುತ್ತಿದ್ದಾರೆ.
ಈ ಸಂದರ್ಭದಲ್ಲಿ ಸಿಯೋನ್ ಆಶ್ರಮದಿಂದ ಒಂದು ಬೇಡಿಕೆಯನ್ನು ದಾನಿಗಳ ನಿರೀಕ್ಷೆಯಲ್ಲಿ ಬಿಚ್ಚಿಟ್ಟಿದ್ದಾರೆ. ಅದೇನೆಂದರೆ, ಸಿಯೋನ್ ಆಶ್ರಮವು ನಾಲ್ಕು ಮಹಡಿಯನ್ನು ಹೊಂದಿರುವುದರಿಂದ ವಿಕಲಚೇತನರಿಗೆ ಹಾಗೂ ತುರ್ತು ಸಂದರ್ಭದಲ್ಲಿ ಮೆಟ್ಟಿಲುಗಳನ್ನು ಏರುವುದು ಕ್ಲಿಷ್ಟಕರವಾಗಿದೆ. ಹಾಗಾಗಿ ಲಿಫ್ಟ್ನ ಬೇಡಿಕೆಯೊಂದಿಗೆ ದಾನಿಗಳ ನಿರೀಕ್ಷೆಯಲ್ಲಿರುವ ಆಶ್ರಮವಾಸಿಗಳು. ಪ್ರಸ್ತುತ ಆಶ್ರಮಕ್ಕೆ ಸುಮಾರು ಒಂದು ಬಿಂದು ಐದು ಸೊನ್ನೆ ಲಕ್ಷ ರೂಪಾಯಿ ಖರ್ಚು ಬೀಳುತ್ತಿದೆ.
ನಮ್ಮಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ಜನ ಹ್ಯಾಂಡಿಕ್ಯಾಪ್ಟ್ ಆಗಿರುವಂತಹ ಮಕ್ಕಳು, ಅದೇ ರೀತಿ ಬೆಡ್ ರಿಡನ್ ಆಗಿರುವಂತಹ ವೃದ್ಧರು ಇದ್ದಾರೆ. ಇವರು ಮಲಗಿದಲ್ಲೇ ಇರುವವರಿದ್ದಾರೆ, ಯಾವುದೇ ರೀತಿಯ ಆ, ಶಾರೀರಿಕವಾದ ಚಲನೆಯನ್ನು ಹೊಂದಿಲ್ಲದವರು ಇದ್ದಾರೆ. ಇವರನ್ನ ಆ, ನಮ್ಮ ವಾರ್ಡ್ಗಳಿಂದ ಕೆಳಗಡೆಗೆ ಆಸ್ಪತ್ರೆಗೆ ಆಗ್ಲಿ ಅಥವಾ ಒ ಪಿ ಡಿ ಸೆಕ್ಷನ್ಗೆ ಆಗ್ಲಿ ಒಮ್ಮೆ ಕರ್ಕೊಂಡು ಬರ್ಬೇಕಾದ್ರೆ ತುಂಬಾ ಕಷ್ಟ ಇದೆ. ಅದರಿಂದಾಗಿ ನಮ್ಗೆ ಒಂದು ಲಿಫ್ಟಿನ ಕೊರತೆ ಇಲ್ಲಿ ಇದೆ. ಉದಾರ ದಾನಿಗಳಾದ ನೀವು ನಮ್ಗೆ ಈ ಒಂದು ಲಿಫ್ಟಿಗೆ ಬೇಕಾದಂತಹ ಮೊತ್ತವನ್ನಾಗ್ಲಿ, ಅದಕ್ಕೆ ಬೇಕಾದಂತಹ ಮೆಟೀರಿಯಲ್ಗಳನ್ನಾಗ್ಲಿ you plus channel ಇದರ ಮುಖಾಂತರ ನಮ್ಮ ಈ ಒಂದು ಬೇಡಿಕೆಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇವೆ.
ನಾನು ಬಂದು ಇಲ್ಲಿ ಇಪ್ಪತ್ತು ವರ್ಷ ಆಯ್ತು. ಕೆಳಗೆ ಮೇಲೆ ಹೋಗೋಕ್ಕೆ ಕಷ್ಟ ಆಗ್ತದೆ. ಯಾರು ಮನಸ್ಸು ಮಾಡಿ ಒಂದು ಲಿಫ್ಟ್ ಮಾಡಿದರೆ ಭಾರಿ ಒಳ್ಳೆದಿತ್ತು.
मेरा नाम मोहम्मद सरफराज है। मैं यहाँ के आठ साल हो गया है। मेरे जैसे बहुत हैंडीकैप आदमी हैं, उन लोग को आने जाने में बहुत तकलीफ हो रहा है। लिफ्ट होता तो बहुत अच्छा रहता है। आप लोग से बहुत मेहरबानी कर रहा हूँ, मेहनत कर रहा हूँ, कोई इतना तकलीफ है।
ಇರತಕ್ಕಂಥ ಆಶ್ರಮ ಬಿಲ್ಡಿಂಗ್ಗಳು ಎರಡು ಬಿಲ್ಡಿಂಗ್ಗಳು ಐದೈದು ಮಾಳಿಗೆಗಳಿವೆ. ಇದೆಲ್ಲ ರ್ಯಾಂಪಲ್ಲಿ ಹತ್ತಿಕೊಂಡು ಹೋಗಬೇಕು. ಈ ಪ್ರಾಯದವರಿಗೆಲ್ಲ ಹತ್ತಿಕೊಂಡು ಹೋಗ್ಲಿಕ್ಕೆ ಕಷ್ಟ, ಇಳಿದು ಬರಲಿಕ್ಕೂ ಕೂಡ ಕಷ್ಟ. ಈಗ ಅದು ಎರಡಕ್ಕೂ ಕೂಡ ಎರಡು ಲಿಫ್ಟಿಗಳದ್ದು ಅವಶ್ಯಕತೆ ಇದೆ. ಒಂದೊಂದು ಲಿಫ್ಟಿಗೆ ಹದಿನೆಂಟು ಲಕ್ಷದಷ್ಟು ಖರ್ಚು ಬೀಳುತ್ತೆ. ಅದಕ್ಕೆ ಯಾರಾದರೂ ಉದಾರ ದಾನಿಗಳಿಂದ ಈ ಕಾರ್ಯಕ್ರಮವನ್ನು ಒಂದು ನೆರವೇರಿಸಬೇಕಂತ ಕೇಳಿಕೆಯನ್ನು ಕೂಡ ಮಂಡಿಸ್ತಾ ಇದ್ದೇನೆ.